Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ. ಇದೊಂದು ನನ್ನ Daily Routine Vlog. ನನ್ನ ಚಾನಲ್ ನೀವು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ತುಂಬ ಸಮಯದ ನಂತರ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವೀಡಿಯೋಸು ಎಡಿಟ್ ಮಾಡದೆ ಕೆಲ ವೀಡಿಯೋಸ್ ಎಲ್ಲ ಇಟ್ಟಿದ್ದೆ, ಅಂದರೆ ಅಪ್ಲೋಡ್ ಮಾಡುವ, ಎಡಿಟ್ ಮಾಡುವ ಅಂತ. ಹಾಗೆ ಈ ವಿಡಿಯೋದಲ್ಲಿ ಕೆಲ ವೀಡಿಯೋಸು ಆ್ಯಡ್ ಮಾಡಿದ್ದೇನೆ. ಇವಾಗ ಮಂಗಳೂರಲ್ಲಿ ಮೂರು ವೆದರ್ ಕೂಡ ಉಂಟು. ಬೆಳಿಗ್ಗೆ ಸ್ವಲ್ಪ ವೆದರ್ ಕೂಲ್ ಆಗಿರುತ್ತೆ, ಮಂಜು ಮಂಜಾಗಿರುತ್ತೆ. ಹಾಗೆಯೇ ಮಧ್ಯಾಹ್ನ ಹೊತ್ತು ತುಂಬ ಬಿಸಿಲು, ರಾತ್ರಿ ಕೆಲವೊಮ್ಮೆ ಮಳೆ ಕೂಡ ಬಂದದುಂಟು. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಇತ್ತು. ಹಾಗೆ ವೆದರ್ ಕೂಡ ಅಷ್ಟೊಂದು ಒಳ್ಳೆಯದಿಲ್ಲ. ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿತ್ತು. ಅಂದರೆ ವೆದರ್ ಚೇಂಜ್ ಆಗುವಾಗ ಸ್ವಲ್ಪ ವಾಯ್ಸ್ ಮತ್ತು ನನ್ನ ಹೆಲ್ತಲ್ಲಿ ಕೂಡ ಸ್ವಲ್ಪ ಇಶ್ಯೂಸ್ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಏಳುವಾಗ ಫುಲ್ ಮಂಜು ಮಂಜಾಗಿತ್ತು, ಕೂಲ್ ಕೂಡ ಇತ್ತು. ಹಾಗಾಗಿ ಬೆಳಿಗ್ಗೆ ಏಳಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ಸ್ವಲ್ಪ ಮಲಗುವ ಸ್ವಲ್ಪ ಮಲಗುವ ಅಂತ ಹಾಗೆ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಹಾಗೆಯೇ ಟಿಫಿನ್ ಕೂಡ ರೆಡಿ ಆಗಬೇಕು. ಹಾಗೆ ಸ್ವಲ್ಪ ಮಲಗುವ ಅಂದರೆ ಮಕ್ಕಳಿಗೆ ಸ್ಕೂಲ್ಗೆ ಕೂಡ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಏಳಲೇಬೇಕಾಗತ್ತೆ. ಹಾಗೆ ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಅಂತ ಗೋಧಿ ದೋಸೆ ಮಾಡ್ತಾಯಿದ್ದೇನೆ. ತುಂಬ ಈಸಿಯಾಗಿ ಸ್ವಲ್ಪ ಗೋಧಿ ಹುಡಿ, ಅದಕ್ಕೆ ನೀರು ಮತ್ತು ಸ್ವಲ್ಪ ಉಪ್ಪು ಮತ್ತು ನಾನು ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ತೇನೆ. ಹಾಗೆ ಸ್ವಲ್ಪ ಈಸಿಯಾದ ರೆಸಿಪಿಯಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೇನೆ. ಬೆಳಿಗ್ಗೆ ಎಷ್ಟೊಂದು ಅಂದರೆ ಎಷ್ಟು ಮಾಡಿದರೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಅರ್ಜೆಂಟ್ ಅರ್ಜೆಂಟ್ ಆಗ್ತದೇ. ಎಷ್ಟೊಂದು ಎಫರ್ಟ್ಸ್ ಹಾಕಿದರೂ ಕೂಡ ಲೇಟ್ ಲೇಟ್ ಅಂತ ಅಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಕಷ್ಟನೇ. ಆದರೂ ಅದರಲ್ಲಿ ಕೂಡ ಮಕ್ಕಳು ಸಣ್ಣ ಇರುವಾಗ ಅವರ ಕೆಲಸ, ಅವರನ್ನು ಹೊರಡಿಸೋದು, ಅವರಿಗೆ ಬ್ರೇಕ್ಫಾಸ್ಟ್ ಕೊಡೋದು, ಹಾಗೆ ಅಂತ ತುಂಬ ಎಫರ್ಟ್ಸ್ ಹಾಕಲೇಬೇಕಾಗುತ್ತೆ. ಹಾಗಾಗಿ ಇವತ್ತು ಗೋಧಿ ದೋಸೆ ಮಾಡ್ತಾಯಿದ್ದೇನೆ. ಮತ್ತು ಪದಾರ್ಥಕ್ಕೆ ಮೊನ್ನೆ ಬುಧವಾರ ಮಾರ್ಕೆಟ್ ಹೋಗಿದ್ದಾಗ ಮೆಂತೆ ಸೊಪ್ಪು ತಂದಿದ್ದೆ, ಅದನ್ನು ಬಟಾಟೆ ಹಾಕಿ ಪದಾರ್ಥ ಮಾಡುವ ಅಂತ. ಅದು ಖಾಲಿ ಮೆಂತೆ ಸೊಪ್ಪು ಮತ್ತು ಬಟಾಟೆ ಕೊಟ್ಟರೆ ಟಿಫಿನ್ಗೆ ಹಾಗೆಯೇ ಹಿಂದೆ ತರ್ತಾರೆ. ಅದಕ್ಕೋಸ್ಕರ ಅದರೊಟ್ಟಿಗೆ ಚಿಕನ್ ಫ್ರೈ ಮಾಡ್ತಾ ಇದ್ದೇನೆ. ನಾನು ಈ ಏರ್ ಫ್ರೈಯರನ್ನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ಇದರ ಕಂಪ್ಲೀಟ್ ವಿಡಿಯೋ ನಾನು ಇದ ಮುಂಚಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ, ಅದನ್ನು ನೀವು ನೋಡಿಲ್ಲಾದರೆ ನಾನು ವಿಡಿಯೋವನ್ನು ಟ್ಯಾಗ್ ಮಾಡಿರ್ತೇನೆ, ಇಂಟ್ರೆಸ್ಟ್ ಇದೆ ಅದನ್ನು ಚೆಕ್ ಮಾಡಿ. ನಾನು ಚಿಕನಿಗೆ ಮ್ಯಾರಿನೇಷನ್ ನಿನ್ನೆನೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಅದನ್ನು ಏರ್ ಫ್ರೈಯರಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಮೆಂತ್ಯ ಸೊಪ್ಪು ಕೂಡ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಟಿದ್ದೆ. ಯಾಕೆಂದರೆ ಅದೊಂದು ದೊಡ್ಡ ಕೆಲಸ, ಸೊಪ್ಪು ಮಾಡೋದು ಸುಲಭ ಆದರೂ ಕೂಡ ಅದನ್ನು ಕ್ಲೀನ್ ಮಾಡೋದುಂಟಲ್ಲ, ಅದೊಂದು ದೊಡ್ಡ ಕೆಲಸ. ಅದಕ್ಕೇ ಟೈಮ್ ತುಂಬಾ ಕನ್ಸ್ಯೂಮ್ ಮಾಡ್ತೇನೆ. ಅದಕ್ಕೋಸ್ಕರ ಅದನ್ನು ನಿನ್ನೆನೇ ಕ್ಲೀನ್ ಮಾಡಿ ಇಟ್ಟಿದ್ದೆ. ಅದರ ಸೊಪ್ಪೊಟ್ಟಿಗೆ ಬೇರೆ ಸೊಪ್ಪು ಹುಲ್ಲು ಎಲ್ಲ ಮಿಕ್ಸ್ ಆಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಎಲ್ಲ ರಾತ್ರಿಯೇ ಮಾಡಿ ಇಡ್ತೇನೆ. ಆವಾಗ ಬೆಳಿಗ್ಗೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ನಾನು ವೀಡಿಯೋ ನೋಡಿದವರು ಕೇಳಿದರು ಈ ಗ್ಯಾಸ್ ಸ್ಟವ್ ನಾನು ಎಲ್ಲಿಂದ ಪರ್ಚೇಸ್ ಮಾಡಿದಂತ. ಇದು ಎಲ್ಲಿಂದ ಪರ್ಚೇಸ್ ಮಾಡಿದ್ದಲ್ಲ, ಇದು ಕುವೈಟಿಂದ ತರಿಸಿದ್ದು. ಇದರಲ್ಲಿ ನಮಗೆ ಐದು ಸ್ಟವ್ಸ್ ಉಂಟು. ಈ ಐದು ಸ್ಟವ್ಸ್ ಇದ್ದ ಕಾರಣ ನನಗೆ ಬೆಳಿಗ್ಗೆದು ತುಂಬ ಈಸಿ ಆಗುತ್ತೆ. ಅಂದರೆ ಒಂದರಲ್ಲಿ ನಾನು ಅನ್ನ ಬಿಸಿ ಮಾಡಲಿಕ್ಕೆ ಇಡ್ತೇನೆ, ಒಂದರಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೇನೆ, ಇನ್ನೊಂದರಲ್ಲಿ ಪದಾರ್ಥ ಮಾಡ್ತೇನೆ, ಮತ್ತು ಇನ್ನೆರಡು ಗ್ಯಾಸಲ್ಲಿ ಅಷ್ಟು ಯೂಸ್ ಆಗುತ್ತೆ. ಸ್ಪೆಷಲಿ ಮೂರು ಗ್ಯಾಸ್ ಅಂದರೆ ಸ್ಟವ್ ನನಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಎಂತಾದರೂ ಸ್ವಲ್ಪ ಎಗ್ ಬಾಯ್ಲ್ ಮಾಡಲಿಕ್ಕಿದ್ರೆ, ಇಲ್ಲಾಂದರೆ ಎಂತಾದರೂ ಮಾಡಲಿಕ್ಕೆ ಹಾಗೆ ಫೋರ್ ಸ್ಟವ್ಸ್ ತುಂಬ ಈಸಿ ಆಗುತ್ತೆ. ಹಾಗೆ ನನಗೆ ಟೈಮ್ ಕೂಡ ತುಂಬ ಅಂದರೆ ತುಂಬಾ ಸೇವ್ ಆಗುತ್ತೆ. ಹಾಗೆಯೇ ನೋಡಿ, ಒಂದರಲ್ಲಿ ಅನ್ನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಇನ್ನೊಂದರಲ್ಲಿ ಸೊಪ್ಪು ತರಕಾರಿ ಮಾಡ್ತಾ ಇದ್ದೇನೆ, ಮತ್ತು ಇನ್ನೊಂದು ಸ್ಟವಲ್ಲಿ ದೋಸೆ ಕಾಯಿಸ್ತಾ ಇದ್ದೇನೆ. ಹಾಗೆ ನನಗೆ ಇವತ್ತೇ ಮೂರು ಸ್ಟವ್ ಯೂಸ್ ಆಗ್ತಾ ಉಂಟು. ಮತ್ತು ಏರ್ ಫ್ರೈಯರಲ್ಲಿ ಚಿಕನ್ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಆಯಿಲ್ ಫ್ರೈ ಮಾಡೋದಾದರೆ ಇನ್ನೊಂದು ಸ್ಟವ್ ಕೂಡ ನನಗೆ ಯೂಸ್ ಆಗುತ್ತೆ. ನೋಡಿ, ಇದು ದೋಸೆ ಸ್ವಲ್ಪ ರೋಸ್ಟ್ ಮಾಡಿದ್ದೇನೆ. ಹಾಗೆಯೇ ಪದಾರ್ಥ ಕೂಡ ರೆಡಿ ಆಯಿತು. ಈ ಕೆಲಸ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಮತ್ತು ಪದಾರ್ಥ ಎಲ್ಲ ಮಾಡಿದ ಮೇಲೆ ಇನ್ನೊಂದು ಕೆಲಸ ಅಂದರೆ ಪಾತ್ರೆ ತೊಳೆಯೋದು, ಹಾಗೆಯೇ ಐಟಮ್ಸ್ ಎಲ್ಲ ರೀಅರೇಂಜ್ ಮಾಡೋದು.
ಇವತ್ತು ನಾನು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಫ್ರೂಟ್ಸ್ ಕೊಟ್ಟಿದ್ದೇನೆ. ಆ್ಯಪಲ್, ಕಿವಿ ಮತ್ತು ಸ್ವಲ್ಪ ಡ್ರೈ ನಟ್ಸ್ ಕೂಡ ಹಾಕಿದ್ದೇನೆ. ನಾನು ಯೂಶ್ವಲಿ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಫ್ರೂಟ್ಸೇ ಕೊಡೋದು, ಯಾಕೆಂದರೆ ಬ್ರೇಕ್ಫಾಸ್ಟ್ ದೋಸೆ ಎಲ್ಲ ಮಾಡ್ತೇನೆ, ದೋಸೆ ಚಪಾತಿ ಹಾಗೆ ಬ್ರೇಕ್ಫಾಸ್ಟ್ ಮಾಡಿಸ್ತೇನೆ ಮನೆಯಲ್ಲಿ. ಬ್ರೇಕ್ಫಾಸ್ಟ್ ಆಗಿ ಪುನಃ ಅವರಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಅದೇ ದೋಸೆ ಕೊಟ್ಟರೆ ಉಂಟಲ್ಲ, ಮಧ್ಯಾಹ್ನದ ಊಟ ಹಾಗೆಯೇ ನನಗೆ ಹಿಂತಿರುಗಿ ತರ್ತಾರೆ. ಅದಕ್ಕೋಸ್ಕರ ನಾನು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಫ್ರೂಟ್ಸೇ ಹಾಕೋದು. ಮತ್ತು ಪದಾರ್ಥಕ್ಕೆ ಇವತ್ತು ಸೊಪ್ಪು ಮತ್ತು ಪೊಟ್ಯಾಟೊ ಹಾಗೆ ಚಿಕನ್ ಕೊಟ್ಟಿದ್ದೇನೆ. ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಡ್ರಾಪ್ ಮಾಡಲಿಕ್ಕೆ ಬಂದಿದ್ದೇನೆ. ನನ್ನ ಮಕ್ಕಳು ರ್ಯಾನ್ ಸ್ಕೂಲಿಗೆ ಹೋಗೋದು, ರ್ಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಕುಲಾಯ್. ದೊಡ್ಡ ಮಗ ಗ್ರೇಡ್ ಟೂ ಅಲ್ಲಿ ಕಲಿತಾ ಇದ್ದಾನೆ, ಹಾಗೆಯೇ ಸಣ್ಣ ಮಗ ಗ್ರೇಡ್ ಒನ್ನಲ್ಲಿ ಕಲಿತಾ ಇದ್ದಾನೆ.
ಶುಂಠಿ ನೆಟ್ಟಿದ್ದೆ, ನೆಟ್ಟೊಂದು ಸುಮಾರು ಒಂದು ವರ್ಷ ಆಯ್ತಾ ಅಂತ, ಎಷ್ಟಾಗಿದೆ ಅಂತ ಈಗ ನೋಡುವ. ಗಟ್ಟಿಯಾಗಿದೆ ಮಣ್ಣು ಅಲ್ಲಿ. ಒಂದು ಕಟ್ಟಾಯ್ತು ನೋಡಿ, ಇಷ್ಟೊಂದು ಶುಂಠಿ ಸಿಕ್ಕಿದೆ. ಇದರಲ್ಲಿ ನೆಟ್ಟಲ್ಲಿ ಇಷ್ಟು ಸಿಕ್ಕಿದೆ, ನೆಲದಲ್ಲಿ ಏನು ನೆಟ್ಟಿದ್ರೆ ಇನ್ನೂ ಕೂಡ ಜಾಸ್ತಿ ಸಿಗ್ಬೋದಿತ್ತು. ಸ್ವಲ್ಪ ತೊಳೆಯುವ.
ಇದು ತುಂಬ ತುಂಬ ಸಪೂರ ಉಂಟು, ಬೇರು ಬಿಟ್ಟಿದೆ. ಇದು ಇನ್ನು ಕೂಡ ಆಗ್ತಿತ್ತ ಅಂತ. ಹತ್ತಿ ಐರನ್ ನೋಡಿ, ಎಷ್ಟೊಂದು ಶುಂಠಿ ಸಿಕ್ತು, ಮನೆಯಲ್ಲಿ ಆದ ಶುಂಠಿ. ಇವಾಗ ಒಂದು ತುಂಡನ್ನು ಪುನಃ ನೆಡ್ತಾ ಇದ್ದೇನೆ. ಯಾವುದೋ ಬೇರು ಸಿಕ್ಕಿದೆ, ಯಾವುದೇ ಗಿಡದ ಬೇರು. ನೆಲದಲ್ಲಿ ಎಷ್ಟು ಸಿಗ್ತದೆ ಅಂತ ನೋಡು. ಎರಡು ಸಣ್ಣ ಸಣ್ಣ ಗಿಡ ಇತ್ತಲ್ಲ, ಅದನ್ನೇ ನೆಟ್ಟಿದ್ದೇನೆ.
ನಾನು ಮುಂಚಿನ ವೀಡಿಯೋಸಲ್ಲಿ ತೋರಿಸಿದ್ದೆ ನಮ್ಮ ಮನೆ ಒಳಗಡೆ ಯಾವ ರೀತಿ ಆಗಿದೆ ಅಂತ. ಅಂದರೆ ಲಾಸ್ಟ್ ಟೈಮ್ ಅದೇ ಮೂರು ವರ್ಷದ ಮುಂಚೆ ನಾವು ಪೇಂಟಿಂಗ್ ಮಾಡಿಸಿದ್ವಿ, ಅಂದರೆ ವೈಟ್ ಪೇಂಟ್ ಹಾಕಿದ್ವಿ. ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದ ಕಾರಣ ಅಷ್ಟೊಂದು ಕರೆಕ್ಟಾಗಿ ಫಿನಿಶಿಂಗ್ ಎಲ್ಲ ಆಗಲಿಲ್ಲ. ಅದಕ್ಕೋಸ್ಕರ ಇವಾಗ ಪುನಃ ಪೇಂಟಿಂಗ್ ಮಾಡಿಸುವ ಅಂತ. ಹಾಗೆ ನಾನು ಮತ್ತು ಹಸ್ಬೆಂಡ್ ಪೇಂಟ್ ಎಲ್ಲ ತಗೊಳ್ಳಿಕ್ಕೆ ಬಂದ್ವಿ. ಇವಾಗ ಅವರು ಮನೆಗೆ ಕಳಿಸಿದ್ರು ಪೇಂಟ್. ನಾವಂದರೆ ಮನೆ ಪೇಂಟಿಂಗ್ ಮಾಡುವ ಮುಂಚೆ ನಮ್ಮ ಹಿಂದ್ಗಡೆ ಒಂದು ರೂಮ್ ಉಂಟು, ಅದನ್ನು ಫಸ್ಟ್ ಪೇಂಟಿಂಗ್ ಮಾಡುವ ಅಂತ. ಮತ್ತು ನಮ್ಮ ಮನೆಯಲ್ಲಿದ್ದ ಐಟಮ್ಸ್ ಅಲ್ಲಿ ಶಿಫ್ಟ್ ಮಾಡ್ಬೋದಲ್ಲ, ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಕಂಪೌಂಡ್ ವಾಲಲ್ಲಿ ಪಾಮಾಜಿ ಎಲ್ಲ ಬಂದಿತ್ತು, ಅದೆಲ್ಲ ಕ್ಲೀನ್ ಮಾಡಿಸಿ ಅದಕ್ಕೆ ಸಿಮೆಂಟ್ ಹಾಕುವಂತ. ಆವಾಗ ಕಂಪೌಂಡ್ ವಾಲ್ ಕೂಡ ಕ್ಲೀನಾಗಿ ಕಾಣುತ್ತೆ. ಹಾಗೆಯೇ ಹುಲ್ಲು ಪಾಮಾಜಿ ಎಲ್ಲ ಅಷ್ಟೊಂದು ಬರೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಸಿಮೆಂಟ್ ಹಾಕಿಸ್ತಾ ಇದ್ದೇವೆ.
ಅಲ್ಲಿ ಹಿಂದ್ಗಡೆ ರೂಮಲ್ಲಿ ಪೇಂಟಿಂಗ್ ಮಾಡಿಸ್ತಾ ಇದ್ದಾರೆ. ಹಾಗೆ ಮನೆಗೆ ಪ್ರೆಷರಲ್ಲಿ ಕ್ಲೀನಿಂಗ್ ಆಗ್ತಾ ಉಂಟು ಇವಾಗ. ಅದಾದಮೇಲೆ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾರಂತೆ. ಇದೊಂದು ವಿಡಿಯೋ ಕ್ಲಿಪ್, ನಾನು ಕಂಪ್ಲೀಟ್ ವಿಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೇನೆ. ನಮ್ಮ ಚರ್ಚಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು, ಬೈಬಲ್ ರಿಲೇಟೆಡ್ ಕ್ಯಾರೆಕ್ಟರಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಹಾಗೆ ನಾನು ಮತ್ತು ನಮ್ಮ ಇಬ್ಬರು ಮಕ್ಕಳಿಗೆ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ನನ್ನ ದೊಡ್ಡ ಮಗ ಕೈನ್ ಪಾರ್ಟ್ ಮಾಡಿದ್ದ, ಹಾಗೆಯೇ ಸಣ್ಣ ಮಗ ಝಾಕಿವ್ ಪಾರ್ಟ್, ಮತ್ತು ನಾನು ಸಮ್ಯಾರಿಟನ್ ವುಮೆನ್. ಹಾಗೆ ನಾವು ಮೂವರು ಕೂಡ ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಹಾಗೆಯೇ ರಿಸಲ್ಟ್ಸ್ ಕೂಡ ಅನೌನ್ಸ್ ಮಾಡಿದ್ದಾರೆ. ನನಗೆ ಹೇಳಲಿಕ್ಕೇ ಒಂಥರ ಖುಷಿ ಆಗ್ತಾ ಉಂಟು, ಯಾಕೆಂದರೆ ನನ್ನ ಇಬ್ಬರು ಮಕ್ಕಳಿಗೆ ಕೂಡ ಸೇಮ್ ಕ್ಯಾಟಗರಿಯಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಹಾಗೆಯೇ ನನಗೆ ಕೂಡ ಪ್ರೈಸ್ ಸಿಕ್ಕಿದೆ, ಫಸ್ಟ್ ಪ್ರೈಸು. ಹಾಗೆ ಈ ಕಂಪ್ಲೀಟ್ ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ, ಚೆಕ್ ಮಾಡಿಲ್ಲ ಆದರೆ ಅದನ್ನು ಚೆಕ್ ಮಾಡಿ. ನನಗೆ ಒಂಥರ ಖುಷಿ, ಯಾಕೆಂದರೆ ನಾನು ಮಕ್ಕಳಿಗೆ ಈ ಕಾಂಪಿಟೇಷನ್ಗೆ ಲಾಸ್ಟ್ ಮೂಮೆಂಟಲ್ಲಿ ಅವರ ಹೆಸರನ್ನು ಕೊಟ್ಟಿದ್ದೆ. ಹಾಗೆಯೇ ಒಂದು ದಿವಸದಲ್ಲಿ ಅವರು ಇಷ್ಟು ಒಳ್ಳೆಯದಾಗಿ ಪರ್ಫಾರ್ಮೆನ್ಸ್ ಕೊಟ್ಟದ್ದು ನನಗೆ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಎಕ್ಸ್ಪೆಕ್ಟೇಷನ್ಗಿಂತ ಎಂತ ಹೇಳೋದು, ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿ ಇರಲಿಲ್ಲ ಅವರು ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ. ನನಗೆ ತುಂಬಾ ಖುಷಿಯಾಯಿತು. ಇದು ಚಿಲ್ಡ್ರನ್ಸ್ ಡೇ ದಿವಸದ್ದು ವಿಡಿಯೋ ಕ್ಲಿಪ್. ಮಕ್ಕಳಿಗೆ ಕಾರ್ಟೂನ್ ಥೀಮಲ್ಲಿ ಡ್ರೆಸ್ ಮಾಡಿ ಹೋಗಲಿಕ್ಕಿತ್ತು. ನನ್ನ ಇಬ್ಬರು ಮಕ್ಕಳಿಗೆ ಕೂಡ ಸ್ಪೈಡರ್ ಮ್ಯಾನ್ ತುಂಬಾ ಇಷ್ಟ, ಅದಕ್ಕೋಸ್ಕರ ಇಬ್ಬರು ಕೂಡ ಸ್ಪೈಡರ್ ಮ್ಯಾನ್ ಥೀಮಲ್ಲಿ ಡ್ರೆಸ್ ಮಾಡಿ ಹೋಗಿದ್ರು. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ಆ.
ನನಗೆ ಸುಮಾರು ಜನ ಕೇಳಿದುಂಟು, ನೀನು ಯಾಕೆ ನಿಮ್ಮ ದೊಡ್ಡ ಮಗ ಯಾಕೆ ಅಷ್ಟೊಂದು ಸಪುರ ಆಗಿದ್ದಾನೆ ಅಂತ. ಅಂದರೆ ಅವ್ನು ಗುಂಡು ಗುಂಡಾಗಿದ್ದ. ಮುಂಚಿನ ವೀಡಿಯೋಸ್ ಎಲ್ಲ ನೋಡಿದರೆ ನಿಮಗೆ ಗೊತ್ತಿರ್ಬೋದು, ಅವನು ತುಂಬಾ ಗುಂಡು ಗುಂಡು ಆಗಿದ್ದ. ಹಾಗೆಯೇ ಅವನು ಯಾಕೆ ಅಷ್ಟು ಸಪುರ ಆಗಿದ್ದಾನೆ ಅಂತ ಸುಮಾರು ಜನ ಕೇಳಿದರು. ನನ್ನ ಮುಂಚಿನ ವೀಡಿಯೋಸ್ ನೋಡುವವರಿಗೆ ಗೊತ್ತಿರ್ಬೋದು, ನಾನು ಅದನ್ನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ಅವನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಆಪ್ರೇಷನ್ ಆಗಿತ್ತು, ಅದಕ್ಕೋಸ್ಕರ ಅವನು ಅಷ್ಟೊಂದು ಸಪುರ ಆಗಿದ್ದ ಅಂತ. ಅವನಿಗೆ ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅಂದರೆ, ಅವನಿಗೆ ಟಾನ್ಸಿಲ್ಸ್ ಆಗಿತ್ತು. ಅದು ಕೂಡ ಆ್ಯಡಿನಾಯ್ಡ್ಸ್ ಕೂಡ ತುಂಬಾ ದೊಡ್ಡದಾಗಿತ್ತು. ಅದಕ್ಕೋಸ್ಕರ ಒಂದು ಇ ಎನ್ ಟಿ ಹತ್ರ ಹೋಗಿದ್ದೆ. ಆವಾಗ ಅವರು ಹೇಳಿದ್ದು ಅದನ್ನು ಆಪ್ರೇಟ್ ಮಾಡಬೇಕಂತ. ಮತ್ತು ಇನ್ನೆರಡು ಡಾಕ್ಟರ್ ಹತ್ರ ಒಪಿನಿಯನ್ ಕೇಳಿದರು ಕೂಡ ಅವರು ಕೂಡ ಸೇಮ್ ಹೇಳಿದರು. ಅಂದರೆ ಅದು ತುಂಬಾ ದೊಡ್ಡದಾಗಿದೆ, ಗ್ರೋತ್ ದೊಡ್ಡದುಂಟು, ಅದಕ್ಕೋಸ್ಕರ ಮತ್ತೆ ಅವನಿಗೆ ಎಫೆಕ್ಟ್ ಆಗ್ತದೆ, ಅದಕ್ಕೋಸ್ಕರ ಅದನ್ನು ಆಪ್ರೇಟ್ ಮಾಡಬೇಕಂತ. ಹಾಗಾಗಿ ನಾವು ಅದನ್ನು ಆಪ್ರೇಷನ್ ಮಾಡಿದ್ವಿ. ಒಂದು ಮೂರು ದಿವಸ ಅವನು ಹಾಸ್ಪಿಟಲಲ್ಲಿದ್ದ. ಅದಾದಮೇಲೆ ಒಂದು ವಾರ ಅವನಿಗೆ ಯಾವ ಫುಡ್ ಕೂಡ ಅಂದರೆ ಬಿಸಿ ಅಂತ, ಮತ್ತು ಒನ್ ಮಂತ್ ತನಕ ಲಿಕ್ವಿಡ್ ಐಟಮ್ಸೇ ಕೊಡಲಿಕ್ಕಿತ್ತು. ಹಾಗಾಗಿ ಅದು ಕೂಡ ಅವನಿಗೆ ತಿನ್ನಲಿಕ್ಕೆ ತುಂಬಾ ಕಷ್ಟ ಆಗಿತ್ತು. ಅವನು ಪಟ್ಟ ಕಷ್ಟ ಅವನಿಗೇನೆ ಗೊತ್ತು. ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾನೆ. ಅವನಿಗೆ ಅಂದರೆ ಕೋಲ್ಡ್ ಐಟಮ್ಸೇ ಕೊಡಲಿಕ್ಕಿತ್ತು. ಅದಕ್ಕೋಸ್ಕರ ಅವನಿಗೆ ಫ್ರೂಟ್ ಜ್ಯೂಸ್, ಕೋಲ್ಡ್ ಬಾದಾಮ್ ಮಿಲ್ಕ್ ಆ ರೀತಿಯಲ್ಲಿ ಕೊಡ್ತಾಯಿದ್ವಿ. ಅದು ಕೂಡ ಅವನಿಗೆ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಮೊಬೈಲ್ ತೋರಿಸಿ ಇಲ್ಲಾಂದರೆ ಜಾಸ್ತಿಯಾಗಿ ನನ್ನ ಹಸ್ಬೆಂಡೇ ಅವನಿಗೆ ಫೀಡ್ ಮಾಡ್ತಾ ಇದ್ದದ್ದು. ಯಾಕೆಂದರೆ ಅವರ ಇಬ್ಬರ ನಡುವಲ್ಲಿ ತುಂಬ ಅಟ್ಯಾಚ್ಮೆಂಟ್ ಉಂಟು. ಹಾಗಾಗಿ ಅವರೇ ಅವನಿಗೆ ಫೀಡ್ ಮಾಡ್ತಾ ಇದ್ದದ್ದು. ಇವಾಗ ಕಂಪ್ಲೀಟಾಗಿ ರಿಕವರ್ ಆಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ ಇವಾಗ ಅವನಿಗೆ. ಬಟ್ ಅದೇ ರಿಕವರ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡಿದ್ದಾನೆ, ಹಾಗಾಗಿ ಸಪುರ ಆಗಿದ್ದವನು. ಬಟ್ ಇವಾಗ ತುಂಬಾ ಸಮಾಧಾನ ಉಂಟು. ಜಾಸ್ತಿ ತೋರ ಇಲ್ಲದರೂ ಕೂಡ ಆ್ಯಕ್ಟಿವ್ ಆಗಿದ್ದಾನೆ, ಹುಷಾರಾಗಿದ್ದಾನೆಲ್ಲ, ಅದೇ ತುಂಬ ಸಮಾಧಾನ ನಮಗೆ. ಮದರ್ಸ್ ಆರ್ ಸೂಪರ್ ವುಮೆನ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಹೌದು. Mothers are really great. ನಮ್ಮ ಅಮ್ಮಂದಿರು ಕೂಡ ಹಾಗೇನೆ, ನಾವು ಸಣ್ಣ ಇರುವಾಗ ಹೇಗೆ ನಮ್ಮನ್ನು ನೋಡ್ಕೊಂಡಿದ್ದಾರೆ, ಹಾಗೆ ಇವಾಗ ನಾವು ಅಮ್ಮಂದಿರ ಆಗುವಾಗ ನಾವು ಕೂಡ ನಮ್ಮ ಮಕ್ಕಳನ್ನು ಆ ರೀತಿಯೇ ನೋಡ್ಕೊಳ್ತೇವೆ. ಸ್ಪೆಷಲಿ ಮಕ್ಕಳಿಗೆ ಹುಷಾರಿಲ್ಲದಾಗ ನಮ್ಮಲ್ಲಿರುವ ಕರೇಜ್, ನಮ್ಮಲ್ಲಿರುವ ಎನರ್ಜಿ ಅದೆಲ್ಲ ಜಾಸ್ತಿ ಆಗುತ್ತೆ. ಹಾಗೆಯೇ ಸ್ಲೀಪ್ಲೆಸ್ ನೈಟ್, ಟೆನ್ಷನ್ಸ್, ಮಕ್ಕಳಿಗೋಸ್ಕರ ಪ್ರೇಯರ್ಸ್, ಹಾಗೆಯೇ ಮನೆ ಮತ್ತು ಕೆಲಸ ಎಲ್ಲ ಬ್ಯಾಲೆನ್ಸ್ ಮಾಡಿ ಮಾಡಿ ನಮ್ಮನ್ನೇ ನಾವು ಮರೆತು ಹೋಗ್ತೇವೆ. ಸ್ಪೆಷಲಿ ನೀವೊಬ್ಬರು ವರ್ಕಿಂಗ್ ವುಮೆನ್ ಆಗಿದ್ದರೆ then you need to balance both work as well as house. ಆವಾಗ ನಿಮ್ಮ ಪ್ರೆಸೆನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲೇಬೇಕಾಗತ್ತೆ, ಹಾಗೆಯೇ ಆಫೀಸ್ ಕೂಡ ಲೀವ್ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಈ ಸಿಂಪಲ್ ಆದ ವಿಡಿಯೋ ನಿಮಗೆಲ್ಲ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಈ ವಿಡಿಯೋ ಹೇಗೆ ಆಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ನನ್ನ ಮುಂಚಿನ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. Thank you for watching.